ಏ ಹೋಗತ್ತ, ಇವ್ರಂತೂ ನೀರಿನ ಯಾವಾಗ ಬಿಡ್ತಾರೋ ಏನೋ. ನಮ್ಮ ಮನೆಗೆ ಒಂದ್ ತೊಟ್ಟು ನೀರಿಲ್ಲ. ಒಂದ್ ಎರಡು ಬಿಂದಿಗೆ ಹಿಡ್ಕೊಂಡು ಹೋಗೋಣ ಅಂತ ಬಿಂದಿಗೆ ಇಕ್ಕಿದ್ರೆ ಬಿಡಂಗೆ ಇಲ್ಲ. ಹೋಗತ್ತ, ಆ ಕರೆಂಟು ಹಾಳಾಗಿ ಹೋಗುತ್ತೆ. ದಿನವೆಲ್ಲನ ಕರೆಂಟ್ ತೆಗಿತಾನೆ, ಅದೇನ್ ತಿಂಬಕ್ ತೆಗಿತಾನೋ ಏನ್ ಕತ್ತಿ. ಹೋಗತ್ತ, ನೀರಿಲ್ದಿದ್ರೆ ಯಾವ ಬದುಕೂನು ಆಗಲ್ಲ. ದುರ್ಗಮ್ಮ, ದುರ್ಗಮ್ಮ, ನೀರಿನ್ನ ಬಿಡ್ಲಿಲ್ವೇನೆ? ಯೋ ಸೊಂದ್ ಬಿಂದಿಗೆ ಇಕ್ಕಿರಲ್ ತಾಯಿ, ಯಾರವೇ ತಾಯಿ ಈ ಸೊಂದ ಇದಾವೆ? ನಾನೊಂದೆರಡು ಬಿಂದಿಗೆ ಹಿಡ್ಕೊಂಡು ಹೋಗೋಣ ಅಂತ ನಾನು ನೋಡೋಣ ಅಂತ ಬಂದ್ರೆ ಇನ್ನ ಬಿಂದಿಗೆ ಈ ಸೊಂದ್ ಇಕ್ಕೊಂಡು ಕೂತ್ಕೊಂಡವ್ರೆ. ಹಾ, ಕರೆಂಟ್ ಬೇರೆ ಇರಲ್ಲ ಕಣೆ, ಚೆನ್ನಾಗಿ ಕೊಡ್ತಾನೆ, ಅದೇ ತೆಗಿತಾನೆ. ಈಗ ನಮ್ಮ ಅಂತಕ್ಕಿಂದ ಬರ್ಬೇಕಾದಿತ್ತು, ಈಗ ಅಲ್ಲೇ ತೆಗ್ದೇವ್ ನೋಡಿ. ಅಯ್ಯೋ, ನಾನು ಅವಾಗ್ಲೇ ಬಿಂದಿಗೆ ಇಕ್ಕಿದಳು. ಏಟತ್ತಾತು, ಒಂದು ಗಂಟೆ ಆತು. ಕರೆಂಟ್ ಹಿಂಗ್ ಬರುತ್ತೆ, ಹಂಗೆ ಹೋಗುತ್ತೆ. ಅವನು ನೀರ್ ನಾನು ಅವನು ಸರಿಯಾಗಿ ಬಿಡಲ್ಲ, ಏನೂ ಇಲ್ಲ. ನಿಮ್ಮ ಮನೆಗೂ ನೀರಿಲ್ವೇನು? ಇಲ್ಲ ಕಣೆ, ನಾನು ಒಂದೆರಡು ಬಿಂದಿಗೆ ಹಿಡ್ಕೊಂಡು ಹೋಗೋಣ ಅಂತನ ಬೊನ್ನಮ್ಮ. ನಾನು ಎರಡು ಬಿಂದಿಗೆ ಇಕ್ಕೋಗಿದ್ದೆ. ನನ್ನವ್ ಯಾವ ಹಸ್ರುದೊಂದು ಕೆಂಪುದೊಂದು ಬಿಂದಿಗೆ. ಹಾ, ನಿನ್ನ ಒಯ್ದವೇನು ಯೋಸಿಕೇದಿ ಬಿಂದಿಗೆನ? ಅಯ್ಯೋ, ಆ ನಲ್ಲಿ ತಗಲಾಕಿದ್ದೀನಲ್ಲ ಹಸ್ರು, ಅವೆರಡು ನನ್ನವೇನಿ. ಹಾ, ನಾನೇ ಮೊದ್ಲು ಬಂದಿಕ್ಕಿದ್ದು. ಬೆಳಗ್ಗೆಲೆ 6 ಗಂಟೆಗೆ ಎದ್ದಿಕ್ಕಿದ್ದೆ. ಇನ್ನಾನ ಆ ಕರೆಂಟ್ ಯಾಕೆ ಆಗಲಾಗ್ಲ ಬುಗ್ ಬುಗ್ ಅಂಬುತ್ತಿ. ಅವ್ನ ಅದ್ಕೇನೆ ಕರೆಂಟು ಯಾಕೆ ಸರಿ ಇಲ್ಲ ಕಣಮ್ಮೋ, ಎತ್ಕೆಂತಿಲ್ಲ ಮೋಟ್ರು ಅಂತಾನ. ಅಯ್ಯಪ್ಪ, ಅದ್ ಯಾವಾಗ ಸರ್ ಮಾಡ್ತಾನೋ, ಅದ್ ಯಾವಾಗ ಕರೆಂಟ್ ನೆಟ್ಟು ಕೊಡ್ತಾನೋ ಒಂದು ಗೊತ್ತಿಲ್ಲ ಕಣೆ ನಿಂಗಮ್ಮ. ಏನ್ರು ಮಂಜ, ಪದ್ದು, ಎಲ್ಲಿಗೆ ಹೋಗಿದ್ರು? ನಾವು ಅಲ್ಲಿ ಬಾರೆಹಣ್ಣು ಸಿಗ್ತಾವೇನಂತನ ಹೋಗಿದ್ವಿ. ಅಲ್ಲಿ ಫ್ಯಾನೆ ಸಿಗ್ಲಿಲ್ಲ, ಒಂದ್ ಈ ಸಿಕ್ಕಿವು. ಹಂಗೆ ದಾರಿ ಉದ್ಕುನು ತಿಂತಾ ಬಂದ್ವಿ, ಎಲ್ಲ ಖಾಲಿ ಆದ್ವು. ಹಾ, ನಿಂಗತ್ತೆ, ನಿಂಗತ್ತೆ, ಅಲ್ಲಿ ನಾವು ಅದೇ ಸಾಕಮ್ಮ ಇಲ್ವೇ, ಸಾಕಮ್ಮ ನೋಡಿವಿ, ಕುರಿ ಮರಿ ಹೊಡ್ಕೊಂಡು ಮೇಯಿಸ್ತಾ ಇತ್ತು ಅಲ್ಲಿ. ಅಲೇನ ಮಂಜ? ಮೇಸ್ಲಿ ಬಿಡು, ಕುರಿ ಮರಿ ಹಿಡ್ಕೊಂಬಂದಿರೋದೇ ಮೇಸಕ್ಕೆ ತಾನೆ, ಮೇಸ್ಲಿ ಬಿಡ್ರಿ. ನಿಮ್ಗೆ ಯಾಕದು? ಹಾ, ಅಲ್ಲಿಗೆ ಯಾಕೆ ಹೋಗಿರಿ ನೀವು ಸಾಕಮ್ಮಂತಕ್ಕೆ? ನಿಂಗ ದಡಮಯ್ಯ, ಸಾಕ ದಡಮಯ್ಯ ಒಂದೇ ಇರ್ಲಿಲ್ಲ ಅಲ್ಲಿ. ಒಂದ್ ತಾತ, ಅದೇ ಸಿದ್ದಜ್ಜ, ಸಿದ್ದಜ್ಜನು ಆ ಸಾಕ ದಡಮಯ್ಯನು ಇಬ್ರು ಅಲ್ಲಿ ಕುಕ್ಕೊಂಡು ಕಡ್ಲೆಕಾಯಿ ತಿಂತಿದ್ರು. ಅವ್ರಿಬ್ರೇ ಕುಕ್ಕೊಂಡಿದ್ರು. ಕುರಿ ಮರಿಗಳು ಅತ್ತ ಅತ್ತ ಮೇಯ್ಕೊಂಡು ಹೋಗ್ತಿದ್ವು. ಅವ್ರಿಬ್ರು ಕುಕ್ಕೊಂಡು ಕಡ್ಲೆಕಾಯಿ ತಿಂತಿದ್ರು. ಹಾ. ಆ ಅಜ್ಜನ್ ತಗ. ಅಯ್ಯೋ ದೇವ್ರಿ, ನಿಂಗಮ್ಮ, ಆ ಅಜ್ಜ ಸರಿ ಇಲ್ಲ ಕಣೆ. ಆ ಅಜ್ಜಿ ಬೇರೆ ಊರಾಗಿಲ್ಲ. ಅವನು ಯಾರ್ದಾನ ಸೀರಿಯಸ್ ಯಾರು ಕಂಡು ಸಾಕು, ಹಿಂದ್ ಓಡೋಗ್ತಾನೆ. ಅವನ್ ಸವಾಸಕ್ ಮಾತ್ರ ಹೋಗ್ಬಾರ್ದು. ಈ ಸಾಕಮ್ಮ ಬುದ್ಧಿ ಇಲ್ವೇ? ಅವನ ಜೊತೆಗೆ ಯಾಕೆ ಕಡ್ಲೆಕಾಯಿ ತಿಂತ ಕೂತ್ಕೊಂಡಿದ್ಲು? ಯಾರ ನೋಡ್ದವ್ರು ಏನ್ ತಿಳ್ಕೊಂಬಲ್ಲ? ಹಾ, ಅಯ್ಯೋ ದೇವ್ರಿ, ಈ ಹುಡುಗರು ನೋಡ್ಕೊಂಬಂದು ಅದ್ ಯಾರ್ಯಾರ ತಗ ಹೇಳೇವೋ ಏನ್ ಕತ್ಯೋ. ಹ್ಮ್ ಬಿಡೆ ದುರ್ಗಮ್ಮ. ಅಯ್ಯೋ, ಏನೋ ಆ ಅಜ್ಜನ ಒಂದ್ ಮ್ಯಾಕೆ ಮರಿ ಹಿಡ್ಕೊಂಡು ಹೋಗಿರ್ತಾನೆ. ಎಲ್ಲ ಕಡ್ಲೆಕಾಯಿ ತಗೊಂಡೋಗಿದ್ನೇನೋ ತಿಂಬಾಕಿ ಅಂತಾನ. ಸಾಕಮ್ಗೊಂದೆರಡು ಕೊಟ್ಟು ಅವನೊಂದೆರಡು ತಿಂತ ಕುಂತಿರ್ಬೇಕೇನೋ. ಈ ಹುಡುಗರು ಅದನ್ನೇ ಹೇಳ್ತಾ ಬರ್ತಾ ಇದಾವೆ. ಹಾ, ಏಯ್ ಸುಮ್ಮನೆ ಹೋಗ್ರ. ಅಜ್ಜ ನಮ್ಗೊಂದ್ ಕಡ್ಲೆಕಾಯಿ ಕೊಡಜ್ಜ ಅಂತಂದ್ರೆ ಹ್ಞೂ ನಮಗೆ ಸಾಲಲ್ಲ, ನಮ್ಮಿಬ್ರಿಗೂ ತಿಂಬಕ್ಕೆ. ನಾವಿಬ್ರು ತಿನ್ಬೇಕು ಅಂತ ನಾ ತಂದಿರೋದು, ನಿಮಗೆ ಕೊಡಕ್ಕಲ್ಲ ಅಂತ ನಾವ್ ಅಜ್ಜ ಬೈದ್ ಬಿಡ್ತು ಅಲೇನ ಮಂಜ? ಹಾ, ಹೌದಾ? ಅಯ್ಯೋ ಅಯ್ಯೋ, ಆ ಅಜ್ಜ ಏನಾದ್ರೂ ಸಾಕಮ್ಮನಿಂದೆ ಬಿದ್ದಿರ್ಬೋದು ಕಣೆ ನಿಂಗಮ್ಮ. ಅದಕ್ಕೇನೆ ಕಡ್ಲೆಕಾಯಿ ಗಿಡ್ಲೆಕಾಯಿ ಅಂತ ಹೇಳಿ ತಕೊಂಡು ಆ ಸಾಕಮ್ಮಗೆಲ್ಲ ಬೆಣ್ಣೆ ಸವರ್ತಿರ್ಬೇಕು. ಆ ಸಾಕಮ್ಮ ಯಾಕೆ ಅವನ್ ತಗೆ ಕಡ್ಲೆಕಾಯಿ ಇಸ್ಕೊಂಡ್ ತಿಂಬಕ್ ಹೋದ್ಲು? ಹಾ, ಅಯ್ಯೋ, ಯಾಕಾದ್ರೂ ಇಸ್ಕೊಂಡ್ ತಿನ್ಲಿ ಬಿಡು. ಹಾ, ನಮ್ಗೆ ಏನಾಗ್ಬೇಕಾಯ್ತೆ? ಏ ಹೋಗ್ರ ಮಂಜ, ಪದ್ದು, ಹೋಗಮ್ಮ, ಹೋಗ್ರಿ ಮಂತಕ್ ಹೋಗ್ರಿ. ಮಾರೆ ಪದ್ದು, ನಾವು ಎಲ್ಲರಿಗೂ ಹೇಳೋಣ. ಹಾ, ನಮ್ಗೆ ಕಡ್ಲೆಕಾಯಿ ಕೊಡ್ದಂಗೆ ಬೈದ್ ಕಳಿಸ್ಬಿಟ್ರು ಅವರು. ಹಾ.
<laughs> ಹೋಗಿ ಹೋಗಿ ಈ ಹುಡುಗರ್ನೇ ಬೈದ್ ಕಳ್ಸ್ಯಾವ್ರಲ್ಲ. ಹಾ, ಈಗ ಈ ಹುಡುಗರು ಆ ಸಾಕಮ್ಮ ಆ ಅಜ್ಜನ ಇಬ್ರು ಸೇರ್ಕೊಂಡು ಕಡ್ಲಕಾಯಿ ತಿಂತಿದ್ರು ಅಲ್ಲಿ ಕುರಿ ಮೇಸದ್ ಬಿಟ್ಟು ಅಂತನ ಊರ್ ತುಂಬಾ ಸಾರ್ಕೊಂಬತ್ತವೆ. ಹಾ, ಯಾರನ್ನ ಏನಂತ ಕಮಲ ಎಲ್ಲ ತಪ್ಪು ತಿಳ್ಕೊಂತಾರೆ ಹೆಂಗಸ್ರು. ನಮ್ಮೂರಿನ ಹೆಂಗಸ್ರು ಒಂದ್ ಈಟ್ ಸಿಕ್ಕಿರ್ ಸಾಕು, ಅದನ್ನೇ ದೊಡ್ಡ ವಿಷಯ ಮಾಡ್ಬಿಡ್ತಾರೆ. ಈ ಹುಡುಗರು ಅಷ್ಟೇನೆ, ಎಲ್ಲ ಹೇಳ್ಕೊಂಡ್ ತಿರ್ಗಾಡ್ತಾ ಇದಾವಲ್ಲ. ಆ ಸಾಕಮ್ಮ ನೋಡು, ಅಲ್ಲ ಆ ಕುರಿ ಮರಿ ಹೊಡ್ಕೊಂಡು ಅವದ್ ನಿಂದ ಯಾಕೆ ಹೋಗ್ತಾಳೆ? ಹಾ, ಬೇರೆ ಕಡೆಗೆ ಎಲ್ಲನ ಹೋಗೋದ್ ಬಿಟ್ಟು ಅವದ್ ಮೊದ್ಲೇ ಜಲ್ಸುರ್ಕ ಅಲ್ವೇನೆ ದುರ್ಗಮ್ಮ? ಅಯ್ಯೋ, ಇನ್ನು ಈ ಸಾಕಮ್ಮನ ವಿಷಯ ಊರ್ ತುಂಬಾ ಡಂಗುರ ಸಾರ್ತಾವ ಈ ಹುಡುಗರು. ಇನ್ನು ಯಾರ್ಯಾರಿಗೆ ಹೇಳ್ತಾವೋ ಏನ್ ಕತ್ಯೋ? ಆ, ಏನಂದೆ ಏನಂದೆ? ಯಾರು ಹೇಳಿದ್ರಿ ನಿಂಗಮ್ಮ? ಏನ್ ವಿಷಯನೇ ನನ್ನ ವಿಷಯ? ಓ ಸಾಕಮ್ಮ, ನೀನೇ ಬಂದ? ಅಯ್ಯೋ, ಆ ಹುಡುಗರು ನೀನು ಅಜ್ಜನು ಏನೋ ಕುರಿ ಕಾಯತ್ತಾಗೇನೋ ಕಡ್ಲೆಕಾಯಿ ತಿಂತ ಕುಕ್ಕೊಂಡಿದ್ರಂತಲ್ಲ ಕುರಿ ನೋಡ್ಕೊಂಬಂದ್ಬಿಟ್ಟು, ಆ ಅದನ್ನ ಎಲ್ಲಾರ್ಗೂ ಹೇಳ್ಕೊಂಬತ್ತಾ ಇದ್ದೇವೆ ಹುಡುಗರು. ಹಾ, ಅದು ಅದು ಏನ್ ಹೇಳ್ತಾರೆ ಅಂದ್ರೆ, ಏನೋ ನಿಮ್ಮಿಬ್ರು ನಡುವೆ ಏನೋ ನಡೀತಾ ಐತೇನೋ ಅಮ್ಮ ಹೇಳ್ತಾ ಇದಾವೆ ಜನಗಳು. ಇಂಥ ವಿಷಯ ಸಿಕ್ಕರೆ ಬಿಡ್ತಾರೇನೆ ಸಾಕಮ್ಮ? ಹಾ, ಅಯ್ಯೋ ದೇವ್ರಿ, ಆ ಹುಡುಗರ ಕೈಯಾಗ ಯಾಕೆ ಸಿಗಾಕಮ್ಮಕ್ ಹೋದ್ರಿ? ಏನೋ ಕಡ್ಲೆಕಾಯಿ ಕೊಡ್ಲಿಲ್ವಂತೆ, ಅದಕ್ಕೆ ಅಜ್ಜನೂ ಸಾಕಮ್ಮ ಅಲ್ಲಿ ಕುತ್ಕೊಂಡು ಕಡ್ಲೆಕಾಯಿ ತಿಂತಿರೋ ವಿಷಯನ ಎಲ್ಲರಿಗೂ ಹೇಳ್ತೀವಿ ಅಂತನ ಊರಕ್ಕೆ ಹೋದ್ವಮ್ಮ ಅವರು. ಹಾ, ನಮಗೂ ಹೇಳೋದ್ರು ಇಲ್ಲಿ. ಅಯ್ಯೋ ದೇವ್ರಿ, ಹೇಳ್ದಂಗೆ ಮಾಡ್ತಾ ಇದಾವಲ್ಲಪ್ಪ ಆ ಪೆದ್ನನ್ ಮಗನವು. ಅಯ್ಯೋ, ಆ ಹುಡುಗರ್ನ ಎಲ್ಲಿದ್ರು ಹೋಗಿ ತಡಿಬೇಕು. ಇನ್ಯಾರ್ಗೂ ಬೇರೆಯವ್ರಿಗೆ ಯಾರಿಗೂ ಹೇಳ್ಬೇಡ್ರು ಅಂತನ ತಡಿಬೇಕು ಮೊದ್ಲು ಹೋಗಿ. ಹ್ಮ್, ಅಲ್ವೇ ಸಾಕಮ್ಮ? ಅಲ್ಲ, ಕುರಿ ಕಾಯೋದ್ ಬಿಟ್ಟು ನೀನು ಆ ಅಜ್ಜನ ಜೊತೆ ಸೇರ್ಕೊಂಡು ಕಡ್ಲೆಕಾಯಿ ತಿಂತ ಕುಕ್ಕೊಂಡಿದ್ದೀರಿ. ಹಾ, ಎಲ್ಲನ ಕಳ್ದೋದ್ರೆ ಏನ್ ಮಾಡ್ತೀಯ? ಮೊದ್ಲೇ ಒಂದ್ ಕುರಿನ ನಿನ್ ಮಗನೇ ಓದ್ಕೊಂಡು ಹೋಗಿದ್ದ. ಇನ್ನು ಅಲ್ಲಿ ಎಲ್ಲ ನಾ ಮೇಸಕ್ ಹೋಗಿದ್ದಾಗೆ ಈ ಅತ್ಲಾಗ ಹೋಗಿ ತಪ್ಪಿಸ್ಕೊಂಡ್ ಗಿಸ್ಕೊಂಡವು ಹೋಗು. ಆ ಅಜ್ಜಿನ ಅಂತೂ ಹೋಗಕ್ ಹೋಗ್ಬೇಡ. ಆ ಅಜ್ಜ ಸರಿ ಇಲ್ಲ, ಆ ಅಜ್ಜಿ ಬೇರೆ ಇಲ್ಲದ್ಕು ಅದ್ಕೂನು ಅವಾಗೆ ಹಬ್ಬ ಇವಾಗ ಕಂಡ್ ಕಂಡು ಹೆಂಗಸರಿಂದ ಹೋಗ್ತಾನೆ. ಕಡ್ಲೆಕಾಯಿ ತಿನ್ರಿ, ಆಮೇಲೆ ಇವು ತೊಗರಿಕಾಯಿ ತಾಂಬತ್ತೀನಿ, ಹಲಸಿನಕಾಯಿ ಕೊಡ್ತೀನಿ, ಹಂಗೆ ಹಿಂಗೆ ಅಂತಾನ ಪೂಸಿ ಹೊಡಿತಾನ ನಮ್ಮ ಅಜ್ಜ. ಹ್ಮ್, ಹುಷಾರು. ನಾನು ಯಾಕೆ ಆ ಅಜ್ಜನ್ ಕೂತ್ಕೊಂಡು ಮಾತಾಡೋಣ? ನನ್ನಿಂದ ಬಂದ ಆ ಅಜ್ಜ ಒಂದ್ ಮ್ಯಾಕೆ ಹಿಡ್ಕೊಂಡು, ಅಜೋ ಇಲ್ಲಿ ಮೇಯಿಸ್ಬೇಡ, ನನ್ ಕುರಿ ಮರಿ ಮೇಯ್ಯಲ್ಲ, ನಿಮ್ ಮ್ಯಾಕೆ ಬಂದ್ರೆ ಅಂತ ಅಂದ್ರು. ಹೇಳಿರು ಚಳಿಲ್ಲ. ಮೊದಲನೇ ದಿವಸ ಬೈದ್ ಕಳಿಸ್ತೆ. ನಾನೇ ಅತ್ಲಾಗ ಹೋದೆ ಬೈದು ಅವನ್ನ. ತಿರ್ಗಾ ಎರಡನೇ ದಿವಸನೂ ಬಂದೇವನಿ. ನಾನು ಅದಕ್ಕೇನೆ ಅಜೋ ನನ್ನಿಂದ ಯಾಕೆ ಬತ್ತಿ ಅಂದಿದ್ಕೆ, ಏನ್ ಸಾಕಮ್ಮ ಬೇಜಾರು ಸುಮ್ಮನೆ ಮಾತಾಡಕ್ ಬಂದೆ, ಕಡ್ಲೆಕಾಯಿ ತಂದಿದ್ದೀನಿ ಬಾ ಕುಕ್ಕೊಂಡು ತಿಂಬನ ಅಂತ ಅಂದ. ಇನ್ನೇನು ಅತ್ಲಾಗೆ ಏನು ಅವನೇನೇನು ಕೆಟ್ಟದ್ದೇನು ಹೇಳಲಿಲ್ಲಲ್ಲ, ಕಡ್ಲೆಕಾಯಿ ತಿಂಬಕ್ತಾನೆ ಅಂತ ಹೇಳಿ ಕುಕ್ಕೊಂಡು ತಿಂತಿದ್ವಿ. ಆಟೊಳಗೆ ಇವೆರಡು ಹುಡುಗರು ಬಂದು ಎಲ್ಗ ಹೋಗ್ತೀವಿ ಅಂತಾನೆ. ಆ ಒಂದೆರಡು ಕಡ್ಲೆಕಾಯಿ ಕೇಳಿವಿ. ಆ ಅಜ್ಜ ನಮಗೆ ಸಾಲಲ್ಲ, ನಮ್ಮಿಬ್ಬರಿಗೂ ಬೈಗಾಗ ತಕ ತಿನ್ಬೇಕು ಹಂಗೆ ಹಿಂಗೆ ಅಂತ ಬೈದ್ ಕಳಿಸ್ತಾ. ಅದಕ್ಕೇನೆ ನೀವಿಬ್ರು ಇಲ್ಲಿ ಕಡ್ಲೆಕಾಯಿ ತಿಂತಿರೋದ್ನ ಎಲ್ಲರಿಗೂ ಹೇಳ್ತೀವಿ ಊರಾಗೆ ಅಂತ ಹೇಳಿ ಇಲ್ಲಿ ಬಂದು ಹೇಳ್ಕೊಂಡು ತಿರ್ಗಾಡ್ತಾ ಇದಾವಲ್ಲಿ ಆ ಹುಡುಗರು. ಹಾ, ಅಯ್ಯೋ, ಯಾರ್ಯಾರಿಗೆ ಹೇಳೇವೋ ಏನ್ ಕತ್ತಿಯೋ. ಸರಿ, ಕುರಿ ಮೇಸ್ಕೊಂಬಂದ ಆಲೇನೆ? ಹ್ಞೂ, ಈಗಿನ ಮಂತ ಕಟ್ಟಾಕಿ ಬಂದೆ ಕಣೆ. ನೀರ್ ಬಿಟ್ಟವ್ರೇನೋ ನೋಡ್ಕೊಂಡು ಹೋಗೋಣ ಅಂತಾನ. ಆ ಗಂಗಿ ಇನ್ನ ಕೂಲಿ ಹೋದಳು, ಬಂದಿಲ್ಲ. ಬತ್ತಾಳೇನೋ. ನೀರ್ ಹಿಡ್ಕೊ ಬರೋಣ ಅಂತ ಕುರಿಗೆ ಒಂದೇ ದಿವಸ ಹಾಕ್ಬೇಕಲ್ಲ ರಾತ್ರಿ ಹೊತ್ತು ನಂಗೆ ಕುಡಿಯಕ್ಕೆ, ಅದಕ್ಕೆ ನೋಡ್ಕೊಂಡು ಹೋಗೋಣ ನೀರು ಬಿಟ್ಟಿದ್ರೆ ಅಂತ ಬಂದ್ರೆ ಇಲ್ಲಿ ನೋಡಿದ್ರೆ ಈ ಹುಡುಗರು ಇಂಥ ಕೆಲಸ ಮಾಡ್ಯಾರಲ್ಲ. ಮೊದಲು ಆ ಹುಡುಗರ್ನ ಬಾಯಿ ಮುಚ್ಚಿಸ್ಬೇಕು. ಸರಿ, ನಾನು ಹೋಗ್ತೀನಿ ಆ ಹುಡುಗರಿಂದ. ಎಲ್ಗೋದ್ರು? ಯಾ ಕಡೆಗೆ ಹೋದ್ವಿ? ಆಗೋ ಇತ್ಲಾಗ ಹೋದ್ರು ನೋಡು, ಈಗಿನ ಹೋದ್ರು ಹೋಗು. ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲಿ ಹೋಗ್ತಾ ಇದಾರೆ ಅಲೇನಿ. ಹ್ಞೂ.
<laughs> ನಗು ಬರ್ತೈತಿ ಸಾಕಮ್ಮನ್ಗೆ, ಈ ತರ ಆಗುತ್ತೆ ಅಂತ ತಿಳ್ಕೊಂಡೆ ಇಲ್ಲ ಆಗಿಂದ ಅಕ್ಕ. <laughs> ಹ್ಞೂ ಕಣೆ ಬಾನು, ಅಯ್ಯೋ ನನಗೂ ನೆನ್ಸ್ಕೊಂಡ್ರೆ ನಗು ಬರುತ್ತೆ. ಅಯ್ಯಯ್ಯೋ, ಅಲ್ಲ ನನ್ನ ಬಗ್ಗೆ ಸಣ್ಣ ವಿಷಯ ಸಿಕ್ಕಿದ್ರೇನೆ ಬಿಡಲ್ಲ ಈ ಬಾಗಿನೂ ಈ ಬಾನು ಅಂತದ್ರಾಗೆ ಈ ವಿಷಯನೂ ಗೊತ್ತಾಗೋಯ್ತಾ ಆ ಪೆದ್ದಿನೂ ಆ ಮಂಜನು. ಅಯ್ಯಯ್ಯೋ ಥು, ಆ ನನ್ನ ಮಗನ ಯಾಕಾದ್ರೂ ಬಂದು ಅಲ್ಲಿಗೆ ಕುರಿ ಮೇಸತಕ್ಕೆ ನನಗೆ ತಲೆ ಎತ್ಕೊಂಡು ತಿರ್ಗಾಡಕ್ಕಾಗ್ದಂಗೆ ಮಾಡ್ಬಿಟ್ಟು. ಸಾಕಮ್ಮ ಬಂದೇ ಬಿಡ್ಲು. ಸಾಕಮ್ಮ, ಏನ್ ಸಾಕಮ್ಮ ನಮ್ದು ಕೇಳಿದ ವಿಷಯ ನಿಜಾನಾ? ಹಾ ಲೇ ಬಾನು ಭಾಗ್ಯಮ್ಮ, ಅಂಥದ್ದೇನು ಇಲ್ಲ ಕಣೆ. ನಾನು ಆ ಅಜ್ಜನೂ ಕುರಿ ಮೇಯಿಸ್ತಿದ್ವಲ್ಲ, ಏನೋ ಆ ಅಜ್ಜ ಬಲವಂತ ಮಾಡಿ ಕಡ್ಲೆಕಾಯಿ ತಿನ್ನು ಅಂತ ಕೊಟ್ಟ, ಅದಕ್ಕೆ ಇಬ್ರು ತಿಂತಾ ಕುಂತಿದ್ವಿ ಅಷ್ಟೇನೆ ಕಣೆ, ಇನ್ನೇನು ಇಲ್ಲ. ಆ ಹುಡುಗರು ನಾವ್ ಅಲ್ಲಿ ಏನೋ ಮಾಡ್ತಿದ್ವಿ ಏನೋ ಅಮ್ಮಂಗೆ ಹೇಳ್ಕೊಂಬತ್ತಾ ಇದ್ದಾವೆ ಊರು ತುಂಬಾನ. ಸಾಕಮ್ಮನು ಆ ಅಜ್ಜನೂ ಕಡ್ಲೆಕಾಯಿ ತಿಂತಿದ್ರು ಕುಕ್ಕೊಂಡು ಅಂತಾನ. ಅಯ್ಯೋ ಏನೇ ಮಾಡೋದು? ಏನಂದೆ ಏನಂದೆ, ನೀನು ಅಜ್ಜನು ಕಡ್ಲೆಕಾಯಿ ತಿಂತಿದ್ರಾ ಕುರಿ ಮೇಸತ್ತಾಗೆ? ಅಯ್ಯೋ ನಾವೇನೋ ಬೇರೆ ವಿಚಾರ ಮಾತಾಡ್ತಿದ್ರಿ, ನೀನ್ ಇನ್ನೇನೋ ಹೇಳ್ತಾ ಇದೆಯಲ್ಲೇ. ಹಾ ಏನೇ ಸಾಕಮ್ಮ ಇದು? ಯಾರ ಅಜ್ಜ ಅಂದ್ರೆ ಅದೇ ಸಿದ್ದಜ್ಜ ಇದಾನಲ್ಲ, ಒಂದ್ ಮ್ಯಾಕೆ ಮರಿ ಹೊಡ್ಕೊಂಬತ್ತಾನಲ್ಲ ಅವನು, ನೀನು ಕಡ್ಲೆಕಾಯಿ ತಿಂತಿದ್ರೆ ಇಬ್ರು ಕುಕ್ಕೊಂಡು ಕುರಿ ಮೇಸದ್ ಬಿಟ್ಟು. ಅಂದ್ರೆ ಇವ್ರು ಮಾತಾಡಿದ್ದು ನನ್ನ ಆ ಸಿದ್ದಜ್ಜನ ಬಗ್ಗೆ ಅಲ್ವಾ? ಅಯ್ಯೋ ನಾನೇ ಎಲ್ಲ ಹೇಳಿ ಬಾಯ್ ಬಿಟ್ನಾ? ಅಯ್ಯಯ್ಯೋ ಇವ್ರಿಗೇನು ವಿಷಯ ಗೊತ್ತಿರ್ಲಿಲ್ಲ ಅನ್ಸುತ್ತೆ. ಇದೇನಿದು ನಾನೇ ಹೇಳ್ಬಿಡ್ತಾ ಇದ್ನಲ್ಲಪ್ಪ. ಅಯ್ಯೋ ಎಲ್ಲ ಎಡವಟ್ಟಾಗ್ತೈತೆ. ಅಲ್ಲ ಸಾಕಮ್ಮ, ಮೊದ್ಲೇ ಆ ತಾತ ಬೇರೆ ಸರಿ ಇಲ್ಲ ಅಂತ ಹೇಳ್ತಾರೆ, ಆ ಅಜ್ಜನ ಜೊತೆಗೆ ನೀನ್ ಯಾಕೆ ಕಡ್ಲೆಕಾಯಿ ತಿನ್ನಲಿಕ್ಕೆ ಹೋಗಿದ್ದೆ? ಹಾ ಅಂದ್ರೆ ನೀವು ಮಾತಾಡ್ತಾ ಇದ್ದಿದ್ದು ಇಷ್ಟೊತ್ತನು ಈ ವಿಷಯ ಅಲ್ವಾ? ಅಲ್ಲ, ಏನೋ ರಾತ್ರಿ ಏನೋ ಹೊರಗಡೆ ನೀನು ಮಲ್ಕೊಂಡಿದ್ದಂತಲ್ಲ, ಅವಾಗ ಕುರಿ ಏನೋ ಗಂಜಿ ಹೊಯ್ದ್ಬಿಟ್ಟು ನಿಮ್ದು ಸೀರೆ ಎಲ್ಲ ನೆಂದೋಗಿತ್ತಂತಲ್ಲ, ಆ ವಿಚಾರ ಏನೋ ಗಂಗಿ ಹೇಳಿದ್ಲು, ಆ ವಿಚಾರ ಮಾತಾಡ್ಕೊಂಡು ಬರ್ತಾ ಇದ್ವಿ ನಗ್ತಾನ ಅಷ್ಟೇ. ನಮ್ದಕ್ಕೆ ಈ ವಿಷಯ ಗೊತ್ತಿರ್ಲಿಲ್ಲ ಸಾಕಮ್ಮ, ನಿಮ್ದು ಹೇಳಿದ್ಮೇಲೆ ಗೊತ್ತಾಗಿದ್ದು. ಹೌದಾ? ಅಯ್ಯಯ್ಯೋ, ಅಂದ್ರೆ ಪದ್ದುನು ಆ ಮಂಜನು ನಿಮಗ್ ಸಿಕ್ಕಿರ್ಲಿಲ್ವಾ? ಏನು ಹೇಳಿಲ್ವಾ ನನ್ನ ಬಗ್ಗೆನಾ? ಇಲ್ಲ, ಅವರು ಅತ್ಲಾಗ ಹೋದ್ರಮ್ಮ, ನಾನು ಯಾಕೆ ಹುಡುಗರು ಹಿಂಗೆ ನಗ್ತಾ ನಗ್ತಾ ಹೋಗ್ತಾ ಇದಾರಲ್ಲ, ಎಲ್ಲಿಗೆ ಹೋಗಿದ್ವು ಅಂತ ಹೇಳಿ ಮಾತಾಡ್ಕೊಂಡ್ ಬಂದೆ. ಓ, ನಿನ್ ವಿಷಯ ಹೇಳ್ತಾ ಇದಾರಾ? ಅಂದ್ರೆ ಅವ್ರಿಗೆ ಹೆಂಗ್ ಗೊತ್ತು ನಿನ್ ವಿಷಯ, ನೀವು ಆ ಅಜ್ಜನ ವಿಷಯನು? ಹಾ ಓ ಹೆಂಗಾದ್ರೂ ಗೊತ್ತಿರ್ಲಿ, ಮೊದ್ಲು ಆ ಹುಡುಗರು ಎತ್ಲಾಗ ಹೋದ್ರು ಹೇಳಿ ಭಾಗ್ಯಮ್ಮ. ಅಯ್ಯಯ್ಯೋ ಒಳ್ಳೆ ಸವಾಸ ಆಯ್ತು. ಕಡ್ಲೆಕಾಯಿ ಕೊಟ್ಟಿದ್ರೆ ಬಾಯಿ ಮುಚ್ಕೊಂಡು ಸುಮ್ಮನಿರವು ಅನ್ಸುತ್ತೆ ಈ ಹುಡುಗರು. ಆ ಅಜ್ಜನು ಕಡ್ಲೆಕಾಯಿ ನಮಗೆ ಸಾಲಲ್ಲ ಅಂತ ಬೈದ್ಬಿಟ್ಟ. ಬೈದಿದ್ದ ಸಿಟ್ಟಿಗೆ ಈ ಹುಡುಗರು ಊರು ತುಂಬ ಹೇಳ್ಕೊಂಬತ್ತಾ ಇದಾವಲ್ಲಪ್ಪ ನಂದು ಆ ಅಜ್ಜನ ವಿಚಾರನ. ಹಾ ಅಲ್ಲ, ನಮ್ಮ ಈ ಹೆಂಗಸರು ಊರಿನ ಜನಗಳು ಅದೇನೋ ಹೇಳ್ತಾರಲ್ಲ, ಇಲಿ ಓತು ಅಂದ್ರೆ ಹುಲಿನೇ ಓತು ಅಂತವೆ. ಸಣ್ಣ ವಿಷಯ ಹೇಳಿದ್ರೆ ಅದನ್ನೇ ದೊಡ್ಡದ್ ಮಾಡ್ತವೆ. ಅಂತದ್ರಾಗೆ ಈ ಹುಡುಗರು ಅಯ್ಯಯ್ಯೋ ಎಲ್ಲಿಗೆ ಹೋದ್ರೆ ಹೇಳಿ ಭಾಗ್ಯಮ್ಮ ಪದ್ದುನು ಮುಂಜನು. ಅಯ್ಯೋ ಅಲ್ಲಿ ಮಾರಮ್ಮ ದೇವಸ್ಥಾನದಾಗೆ ಏನೋ ಪೂಜೆ ಮಾಡಿಸ್ತಾ ಇದ್ರಂತ ಯಾರನ, ಅತ್ಲಾಗೆ ಹೋದ್ವಮ್ಮ. ಹಾ ಅಲ್ಲಿ ಜನ ಇದ್ರು ಜಾಸ್ತಿ. ಆ ದೇವಸ್ಥಾನಕ್ಕೆ ಹೋದ್ರ? ಅಯ್ಯಯ್ಯೋ ಜಾಸ್ತಿ ಜನ ಇದ್ರ ಅಲ್ಲಿ ಹೇಳಕ್ ಹೋದ್ರ ಮೊದ್ಲು ಹೋಗಿ ತಡಿಬೇಕು. ಹಾ.
ಅಯ್ಯೋ, ಏ ಪೆದ್ದಿ, ಏ ಕುಳುಮಂಜ, ನಿಮಗೆ ಮಾಡ್ತೀನಿ ಇರು, ಸರಿಯಾಗಿ ದೊಣ್ಣೆ ತಕೊಂಡು ಏರಿಕ್ತೀನಿ. ಈ ಸಾಕಮ್ಮಂದಂತೂ ಒಳ್ಳೆ ತಮಾಷೆ ಅಲ್ವಾ? ಹಾ, ನಾವು ಯಾವ್ದೋ ವಿಚಾರ ಮಾಡ್ತಾ ಇರ್ಕೊಂಬಂದ್ರೆ ಅವ್ರು ಇನ್ನೊಂದು ವಿಷಯ ಯಾವ್ದೋ ಹೇಳ್ಬಿಟ್ರು. <laughs> ಹ್ಞೂ ಬಾ, ಒಳ್ಳೇದಾಯ್ತು ಗೊತ್ತಾಗಿದ್ದು. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.